Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೋಡಿ, ನಾನಿವಾಗ ಬೆಳಿಗ್ಗೆ ಬೆಳಿಗ್ಗೆನೇ ಇವತ್ತು ತಿಂಡಿಗೆ ಪೊಂಗಲ್ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ಅಂತ ಅನಿಸುತ್ತೆ. ಅಂದರೆ ಪರ್ಫೆಕ್ಟಾಗಿ ಮಾಡ್ತಾ ಇರೋದು ಫಸ್ಟ್ ಟೈಮು. ಯಾವಾಗೋ ಒಂದು ಸತಿ ಮಾಡಿದ್ದೆ, ಈ ಥರ ಇಷ್ಟು ಚೆನ್ನಾಗಿ ಬಂದಿರಲಿಲ್ಲ. ಈ ಸತಿ ಅಂತೂ ತುಂಬ ಚೆನ್ನಾಗಿ ಬಂತು, ಸಖತ್ತಾಗಿತ್ತು ಪೊಂಗಲ್ ಮಾತ್ರ. ಇದಕ್ಕೆ ಚಟ್ನಿ ಕೂಡ ಮಾಡಿದ್ದೆ ನಾನು ಇವತ್ತು ಬೆಳಿಗ್ಗೆನೆ. ಖಾರ ಪೊಂಗಲ್ಲು ಮತ್ತು ಕಾಯಿ ಚಟ್ನಿ ಮಾಡಿದ್ದೆ. ಇನ್ನೇನು ರೆಡಿ ಆಯಿತು. ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ಎಲ್ಲ ಹಾಕಿದ್ದೀನಿ ನಾನು, ತುಂಬ ಚೆನ್ನಾಗಿತ್ತು. ಆಮೇಲೆ ಇದಕ್ಕೆ ಜೊತೆಗೆ ಕಾಯಿ ಚಟ್ನಿನೂ ಮಾಡಿದ್ದೀನಿ. ಎರಡು ಕಾಂಬಿನೇಷನ್ ಮಾತ್ರ ಸಖತ್ತಾಗಿತ್ತು. ಜೊತೆಗೆ ಗಂಜಿ ಕೂಡ ಮಾಡಿದ್ದೆ. ಬೆಳಿಗ್ಗೆ ತಿಂಡಿ ಪೊಂಗಲ್ಲು ಮತ್ತು ಚಟ್ನಿ ಇದೆರಡು ಮಾಡಿದ್ದೀನಿ. ನನ್ನ ಮಗ ಇವಾಗ ತಿಂದು ಕಾಲೇಜ್ಗೆ ಹೋಗ್ತಾ ಇದ್ದಾನೆ. ನೈಟ್ ಮಾಡಿದ ಸ್ವಲ್ಪ ಚಿತ್ರಾನ್ನನೂ ಇತ್ತು, ಅದನ್ನು ತಿಂತಾಯಿದ್ದ. ಕಾಲೇಜ್ಗೆ ರೆಡಿಯಾಗಿ ಹೋಗ್ತಾ ಇದ್ದಾನೆ. ಎಲ್ಲರನ್ನೂ ಕಳಿಸಿ ಇವಾಗ ನೆಕ್ಸ್ಟ್ ನಾನು ತಿನ್ನಬೇಕು. ನೋಡಿ ಇವಾಗ ಎಷ್ಟು ಚೆನ್ನಾಗಿದೆ. ಈ ಸತಿ ಮಾತ್ರ ಸಖತ್ತಾಗಿತ್ತು, ಖಾರ ಖಾರವಾಗಿ. ಚಟ್ನಿನೂ ಅಷ್ಟೇ ಸಖತ್ತಾಗಿತ್ತು, ಸೂಪರಾಗೇ ಬಂದಿತ್ತು ಅಂತ ಹೇಳ್ಬೋದು. ಪೊಂಗಲ್ಲು ಸಖತ್ತಾಗಿತ್ತು.
ಹಾಯ್ ಫ್ರೆಂಡ್ಸ್, ನೋಡಿ ಬೆಳಗ್ಗೆನೆ ಪೊಂಗಲ್ ತಿಂತಾ ಇದ್ದೀನಿ.
ಇವಾಗ ನಾನು ತಿಂತಾ ಇದ್ದೀನಿ ನೋಡಿ.
ಏಳುವರೆ, ಹೊಟ್ಟೆ ಹಸಿತೈತೆ, ಅದಕ್ಕೆ ಬೇಗ ತಿಂತಾಯಿದ್ದೀನಿ. ಇವತ್ತು ಫಸ್ಟ್ ಟೈಮ್ ಪೊಂಗಲ್ಲು ಮತ್ತು ಚಟ್ನಿ ಮಾಡಿದ್ದೆ, ಸಖತ್ತಾಗಿ ಬಂದಿತ್ತು. ಫಸ್ಟ್ ಟೈಮ್ ಅಲ್ಲ, ಸ್ವೀಟ್ ಪೊಂಗಲ್ ಮಾಡಿದ್ದೀನಿ. ಖಾರ ಪೊಂಗಲ್ ಮಾಡಿರೋದು ನೆನಪಿಲ್ಲ. ಇವತ್ತಂತೂ ಸೂಪರಾಗಿ ಬಂದೈತೆ. ಅದಕ್ಕೆ ಇವಾಗ ಬೆಳಗ್ಗೆನೇ ಎಲ್ಲ ಹೋದರು. ನನ್ನ ಮಗನೂ ಕಾಲೇಜ್ಗೆ ಹೋದ, ನನ್ನ ಮಗಳು ಹೋದ್ಲು. ಇವತ್ತು ನಾನು ಬಿಡೋಕ್ಕೋಗಿಲ್ಲ, ಅವರಪ್ಪ ಬಿಡೋಕ್ಕೋಗಿದ್ದಾರೆ. ಅದಕ್ಕೆ ಬಿಸಿ ಬಿಸಿ ಇರೋವಾಗೆ ತಿಂದ್ಬಿಡೋಣ ಅಂತ ಹೇಳ್ಬಿಟ್ಟು, ಪೊಂಗಲ್ ಯಾವಾಗಲೂ ಬಿಸಿ ಇರೋವಾಗ ತಿಂದ್ರೇ ಚೆನ್ನಾಗಿರ್ತೈತೆ. ಅದಕ್ಕೆ ಇವತ್ತು ನನ್ನ ಮಕ್ಕಳಿಗೆ ಈ ಶ ಪೊಂಗಲ್ ಅಂದರೆ ಸಾಕು, ಪೊಂಗಲ್ಲ ಬೇಡ ಅಂತ ಅಂತಾರೆ. ಆದರೂ ಪರವಾಗಿಲ್ಲ ಅಂತ ಇವತ್ತು ಮಾಡಿಬಿಟ್ಟು ಚಟ್ನಿ ಕೂಡ ಮಾಡಿದ್ದೀನಿ. ಸಖತ್ತಾಗೈತೆ, ಎರಡು ಕಾಂಬಿನೇಷನ್ನು ಸೂಪರಾಗಿ ಬಂದೈತೆ. ಇವತ್ತು ಬೆಳಗಿನ ತಿಂಡಿ ಪೊಂಗಲ್ಲು ಮತ್ತು ಚಟ್ನಿ. ಇವಾಗ ನಾನು ತಿಂತಾಯಿದ್ದೀನಿ. ತಿಂದ್ಬಿಟ್ಟು ನಿಮಗೆ ಸಿಕ್
ಇದು ಅದರ ನೆಕ್ಸ್ಟ್ ಡೇ, ಅವತ್ತು ವಿಡಿಯೋ ಮಾಡಲಿಲ್ಲ. ಇದು ಅದರ ನೆಕ್ಸ್ಟ್ ಡೇ ಬೆಳಿಗ್ಗೆ ಅವಲಕ್ಕಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಅವಲಕ್ಕಿ ಖಾರ ಅವಲಕ್ಕಿ ಮಾಡಿ ಅದ್ರ ಜೊತೆಗೆ ಸ್ವೀಟು ಮಾಡ್ತಾಯಿದ್ದೀನಿ ಇವತ್ತು.
ಸ್ವಲ್ಪ ಕೋಲ್ಡ್ ಆಗಿಬಿಟ್ಟೈತೆ, ಅದಕ್ಕೆ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ಸ್ವಲ್ಪ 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 ಬೆಳಗ್ಗೆ ತಿಂಡಿ ಮಾಡೋದು ಮಾತ್ರನೇ ತೋರಿಸ್ತಾ ಇದ್ದೀನಿ. ನನ್ನ ಮಗಳಿಗೆ ಜಾಸ್ತಿ ಇಷ್ಟ ಸ್ವೀಟ್ ಅವಲಕ್ಕಿ, ಅದಕ್ಕೆ ಕಾಯಿ ತುರಿ ಎಲ್ಲ ಹಾಕಿ, ಬೆಲ್ಲ ಕಾಯಿ ತುರಿ ಎಲ್ಲ ಹಾಕಿ ಅವಲಕ್ಕಿ ಮಾಡ್ತಾಯಿದ್ದೀನಿ. ನನಗೂ ಇಷ್ಟ, ಆದರೆ ಜಾಸ್ತಿ ಬೆಲ್ಲ ಆದರೆ ಇಷ್ಟ ಆಗಲ್ಲ, ಸ್ವಲ್ಪ ಸ್ವೀಟ್ ಇದ್ದರೆ ತಿನ್ಬೋದು. ಇಲ್ಲಿ ನೋಡಿ ಅವಲಕ್ಕಿ ಈ ರೀತಿ ಮಾಡಿದ್ದೀನಿ, ಚೆನ್ನಾಗಾಗಿತ್ತು. ಆದರೆ ಸ್ವಲ್ಪ ಅವಲಕ್ಕಿ ಜಾಸ್ತಿ ನೆಂದ್ಬಿಡ್ತು, ಬೇಗ ತೆಗಿಯೋಕ್ಕಾಗಲಿಲ್ಲ, ಸ್ವಲ್ಪ ಮುದ್ದೆ ಥರ ಆಯಿತು. ಇದನ್ನು ಮಾಡೋಕ್ಕೋಗಿ ಅಲ್ಲಿ ಅವಲಕ್ಕಿನ ಮರ್ತುಬಿಟ್ಟೆ.
ಇವತ್ತು ತಿಂಡಿ ನೋಡಿ, ಅವಲಕ್ಕಿ ಚಿತ್ರಾನ್ನ ಮತ್ತು ಸ್ವೀಟ್ ಅವಲಕ್ಕಿನೂ ಮಾಡಿದ್ದೀನಿ. ತೆಂಗಿನಕಾಯಿ ತುರಿ ಬೆಲ್ಲ ಹಾಕಿದ್ದೀನಿ. ಇದು ಅವಲಕ್ಕಿ ಚಿತ್ರಾನ್ನ ಇವತ್ತಿನ ತಿಂಡಿ ಇದು. ಬೆಳಗ್ಗೆನೇ ಇವಾಗ ಸ್ನಾನ ಆಯಿತು. ಇವತ್ತು ಶುಕ್ರವಾರ, ಅದಕ್ಕೆ ಬೆಳಗ್ಗೆನೇ ಸ್ನಾನ ಮಾಡಿಬಿಟ್ಟೆ. ತಿಂಡಿ ಮಾಡಿ ಮಕ್ಕಳಿಗೆ ಟಿಫನ್ಗೆ ಹಾಕಿ ಕಳಿಸಿ, ಇವತ್ತೂ ಅವ್ರ ಅಪ್ಪನೇ ಕರ್ಕೊಂಡೋದ್ರು. ನಾನಿವಾಗ ತಿಂಡಿ ಮಾಡ್ತಾಯಿದ್ದೀನಿ. ಹೊಟ್ಟೆ ಹಸಿತೈತೆ, ರಾತ್ರಿ ಏನೂ ತಿಂದಿಲ್ಲ, ಅದಕ್ಕೆ ಇವಾಗ ರಾತ್ರಿ ಏನೂ ಅಡುಗೆ ಮಾಡಲಿಲ್ಲ. ಅದಕ್ಕೆ ಇವಾಗ ಬೇಗ ತಿಂದ್ಬಿಡೋಣ ಅಂತ. ಟೈಮ್ ಆಲ್ರೆಡಿ ಎಂಟೂವರೆ ಆತೈತೆ. ತಿಂದ್ಬಿಡೋಂತ ಸ್ನಾನ ಮಾಡಿ ಇಮಿಡಿಯೇಟ್ ತಿನ್ನೋಕ್ಕೆ ಕೂತ್ಕೊಂಡಿದ್ದೀನಿ. ಅವಲಕ್ಕಿ ಸ್ವಲ್ಪ ಬಿಸಿ ಇರೋವಾಗೆ ತಿನ್ಬೇಕು, ಅವಾಗೆ ಚೆನ್ನಾಗಿರೋದು ನೋಡಿ. ಸ್ವೀಟು ಖಾರ ಎರಡೂ ಮಾಡಿದ್ದೀನಿ ಇವತ್ತು. ನನ್ನ ಮಗಳಿಗೆ ಸ್ವೀಟ್ ಜಾಸ್ತಿ ಇಷ್ಟ, ಅವಲಕ್ಕಿ ಬೆಲ್ಲ ಹಾಕ್ಕೊಂಡು ತಿನ್ನೋಕೆ ಅವಳಿಗೆ ತುಂಬ ಇಷ್ಟ. ಅದಕ್ಕೆ ಯಾವ್ದು ಬೇಕೋ ಅದು ತಿನ್ನಲಿ ಅಂತ ಹೇಳ್ಬಿಟ್ಟು ಎರಡೂ ಮಾಡಿದೆ. ಯಾವ್ದು ಹಾಕ್ಕೊಂಡು ಹೋಗೋಳೋ ಗೊತ್ತಿಲ್ಲ ಟಿಫನ್ಗೆ, ನಾನು ಹಾಕಲಿಲ್ಲ ಇವತ್ತು, ಅವಳೇ ಟಿಫನ್ಗೆ ಹಾಕ್ಕೊಂಡೋದ್ಲು. ಯಾವ್ದು ತಿಂದು ಯಾವ್ದು ಹಾಕ್ಕೊಂಡು ಹೋಗಿದ್ದಾಳೋ ಗೊತ್ತಿಲ್ಲ. ನಾನಿವಾಗ ತಿನ್ನಬೇಕು. ತಿಂದ್ಬಿಟ್ಟು ಒಂದು ರಾಶಿ ಬಟ್ಟೆ ಐತೆ, ನೆನ್ನೆ ಎಲ್ಲ ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದ್ದೆ. ಒಂದು ರಾಶಿ ಬಟ್ಟೆ ಐತೆ, ಆ ಬಟ್ಟೆ ಎಲ್ಲ ಮಡಚಿ ಎತ್ತಿಡಬೇಕು. ಪಾತ್ರೆ ಎಲ್ಲ ತೊಳೆದಾಕ್ದೆ ಬೆಳಿಗ್ಗೆನೆ, ಪಾತ್ರೆ ಎಲ್ಲ ತೊಳೆದು ಸ್ನಾನ ಮಾಡಿ ಆಮೇಲೆ ಇವಾಗ ತಿಂದ್ಬಿಟ್ಟು ಇದು ಏನೋ ಬಟ್ಟೆ ಎಲ್ಲ ಮಡಚಬೇಕು. ಆಮೇಲೆ ಪೂಜೆ ಮಾಡಬೇಕು. ಪೂಜೆ ಮಾಡೋಕ್ಕೆ ಹೂವು ಇಲ್ಲ, ಹೂವು ತರಬೇಕು, ಹೂವು ತೊಗೊಂಡು ಬರಬೇಕು ಅಂಗಡಿಗೆ ಹೋಗಿ. ಹೂವು ಎಲ್ಲ ಖಾಲಿ ಆಗೈತೆ, ಅದಕ್ಕೆ ಫಸ್ಟು ತಿಂದ್ಬಿಡೋಣ, ಫುಲ್ ಹೊಟ್ಟೆ ಹಸಿತೈತೆ. ನನಗೆ ಹೊಟ್ಟೆ ಹಸಿದ್ರೆ ತಿನ್ನೋದು ನಾನು, ಇಲ್ಲಾಂದರೆ ತಿನ್ನೋಕ್ಕೋಗಲ್ಲ. ಅದಕ್ಕೆ ಹೊಟ್ಟೆ ಹಸಿತಾ ಇರುವಾಗೆ ತಿಂದ್ಬಿಟ್ರೆ ಒಳ್ಳೆಯದು. ಆಮೇಲೆ ಅದು ಇದು ಕೆಲಸ ಮಾಡ್ಕೊಂಡು ಹೊಟ್ಟೆ ಹಸಿವು ಹೋಗ್ಬಿಟ್ರೆ ತಿರ್ಗಾ ನಾನು ತಿನ್ನೋಕ್ಕೆ ಹೋಗಲ್ಲ. ಅದಕ್ಕೆ ಫಸ್ಟ್ ಒಂದು ಸ್ವಲ್ಪ ತಿಂದ್ಬಿಟ್ಟು ಬಟ್ಟೆ ಎಲ್ಲ ಮಡ್ಚಿಕ್ಕಿ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ, ಅದನ್ನೆಲ್ಲ ಜೋಡಿಸ್ಬೇಕು. ಅದನ್ನೆಲ್ಲ ಜೋಡಿಸ್ಬಿಟ್ಟು ಆಮೇಲೆ ದೇವ್ರಿಗೆ ಹೂವು ತಗೊಂಡು ಬಂದು ಪೂಜೆ ಮಾಡಬೇಕು. ಇಷ್ಟು ಕೆಲಸ ಇದೆ ಫ್ರೆಂಡ್ಸ್ ಇವತ್ತು.
ಇನ್ನು ಮುಖಕ್ಕೂ ಕೂಡ ಏನೂ ಹಚ್ಚಿಲ್ಲ. ಮುಖಕ್ಕೆ ಕ್ರೀಮ್ ಹಚ್ಚೋವಾಗ ಕೈಯೆಲ್ಲ ಕ್ರೀಮ್ ಆಗುತ್ತಲ್ಲ, ಅದಕ್ಕೆ ಫಸ್ಟ್ ತಿಂದ್ಬಿಡೋಣ ಆಮೇಲೆ ಹಚ್ಚೋಣ ಅಂತೇಳಿ ಮುಖಕ್ಕೂ ಕೂಡ ಏನೂ ಹಚ್ಚಿಲ್ಲ ಇವತ್ತು. ನನ್ನ ಮಗಳದ್ದು ಕಡ್ಗ ನೋಡಿ ನನ್ನ ಕೈಗೆ ಹಾಕಿದ್ದಾಳೆ. ಅವಳಿಗೂ ಈ ಥರ ಬಳೆ ಕೊಡಿಸ್ದೆ, ಅದಕ್ಕೆ ನನ್ನ ಕೈಗೇನು ಕಡ್ಗ ತೆಗೆದು ನನ್ನ ಕೈಗೆ ಹಾಕವಳೆ. ಅದಕ್ಕೆ ಇವಾಗ ಅದು ತೆಗ್ದಿಡಬೇಕು, ಎರಡೆರಡು ಹಾಕ್ಕೊಳಕ್ಕಾಗಲ್ಲ ಕೈಯಲ್ಲಿ. ನಂದಿದೆ, ನಂದು ಇದು ತುಂಬ ತೂಕ ನನ್ನ ಮಗಳದು ಈ ಬೆಳ್ಳಿ ಬಳೆ, ನಂದು ಲೈಟ್ ವೆಯ್ಟ್. ಓಕೆ ಫ್ರೆಂಡ್ಸ್, ಇವಾಗ ತಿಂದ್ಬಿಟ್ಟು ಹೆಂಗೈತೆ ನೋಡ್ತೀನಿ. ನಾನು ಟೇಸ್ಟ್ ಮಾಡಿಲ್ಲ, ಮಾಡಿಟ್ಬಿಟ್ಟು ಪಾತ್ರೆ ಎಲ್ಲ ತೊಳೆದು ಸ್ನಾನಕ್ಕೆ ಹೋದೆ. ಅವರೇ ತಿಂದು ಅವರೇ ಹಾಕ್ಕೊಂಡು ಹೋಗಿದ್ದಾರೆ, ನೋಡೋಣ. ನನ್ನ ಮಗ ಚೆನ್ನಾಗೈತೆ ಅಂತ ಹೇಳ್ದ. ನಮ್ಮ ಯಜಮಾನ್ರು ಕರೆಕ್ಟಾಗೈತೆ, ಉಪ್ಪು ಕಮ್ಮಿ ಐತೆ. ಅವ್ರು ಯಾವಾಗೂ ಉಪ್ಪು ಹಾಕ್ಬೇಡ ಹಾಕ್ಬೇಡ ಅಂತ ಇರ್ತಾರೆ, ಇವತ್ತು ಉಪ್ಪು ಕರೆಕ್ಟಾಗೈತೆ. ಉಪ್ಪುದೇ ದೊಡ್ಡ ಪ್ರಾಬ್ಲಮ್ಮು ನನಗೆ. ಉಪ್ಪಿರಬೇಕು, ಅವ್ರಿಗೆ ಉಪ್ಪಿರಬಾರ್ದು. ಇವತ್ತು ಸರಿಯಾಗೈತೆ. ಸ್ವೀಟ್ ಅವಲಕ್ಕಿ, ಕಾಯಿ ತುರಿ ಎಲ್ಲ ಹಾಕಿದ್ದೀನಿ, ಇದು ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ನಾನು ತಿಂದ್ಬಿಟ್ಟು ಸಖತ್ ಕೆಲಸ ಐತೆ, ಅದನ್ನೆಲ್ಲ ಮಾಡಿ ನಿಮ್ಗೆ ಆಮೇಲೆ ಸಾಯಂಕಾಲ ಸಿಗ್ತೀನಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಸಬ್ಬಕ್ಕಿ ಸೊಪ್ಪು ಬೋಂಡ ಮಾಡ್ತಾಯಿದ್ದೀನಿ. ಸಖತ್ತಾಗಿ ಬರ್ತೈತೆ ಬೋಂಡ ಮಾತ್ರ. ಅವತ್ತೊಂದು ದಿವಸ ಮಾಡಿದ್ದೆ, ಇವತ್ತೊಂದು ದಿವಸ ಮಾಡಿದ್ದೀನಿ. ಚಳಿ ಚಳಿಗೆ ತಿನ್ನೋಕ್ಕೆ ಸಖತ್ತಾಗೈತೆ. ಆಮೇಲೆ ನನ್ನ ಮಗಳು ಇವತ್ತು ಅವಳೇ ಮಾಡಿದ್ದಾಳೆ ಸಾಂಬಾರು, ಬೇಳೆ ಆಲೂಗಡ್ಡೆ ಸಾಂಬಾರು ಮಾಡವಳೆ. ಇಲ್ಲಿ ಅನ್ನ ಮಾಡವಳೆ, ನಾನು ಬೋಂಡ ಮಾಡ್ತಾಯಿದ್ದೀನಿ. ಬೋಂಡ ಆದಮೇಲೆ ಮುದ್ದೆ ಮಾಡಬೇಕು. ಬೋಂಡ ಮಾತ್ರ ಸಖತ್ತಾಗೈತೆ ನೋಡಿ, ಹಿಂಗೆ ಸಖತ್ತಾಗಿ ಬತ್ತೈತೆ. ಇವಾಗ ಇದೆಲ್ಲ ಮಾಡಿ ಇನ್ನೂ ಇಷ್ಟಿದೆ ನೋಡಿ, ಇದನ್ನೆಲ್ಲ ಮಾಡಿ ಆಮೇಲೆ ಮುದ್ದೆ ಮಾಡಬೇಕು. ವಡೆಗಿಂತ ಬೋಂಡನೇ ಚೆನ್ನಾಗೈತೆ, ನನಗೆ ಬೋಂಡನೇ ಇಷ್ಟ ಆಯಿತು ವಡೆಗಿಂತ. ಸಬ್ಬಕ್ಕಿ ಸೊಪ್ಪಲ್ಲಿ ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕಡಲೆ ಹಸಿಟ್ಟು, ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಅಷ್ಟೇ ಹಾಕಿ ಮಾಡೋದು.
ನನ್ನ ಮಗಳು ಕಾಲೇಜ್ ಹತ್ರ ಬಂದಿದ್ದೀನಿ. ಕಾಲೇಜ್ ಬಿಡ್ತಾರೆ ಇವಾಗ, ಮಳೆ ಬರ್ತಾ ಇದೆ, ಅದಕ್ಕೆ ಇಲ್ಲಿ ಪಾರ್ಕಿಂಗಲ್ಲಿ ನಿಂತ್ಕೊಂಡಿದ್ದೀನಿ. ಗಾಡಿ ಎಲ್ಲ ನಿಲ್ಲಿಸ್ತಾರಲ್ಲ, ಅಲ್ಲಿ ನಿಂತ್ಕೊಂಡಿದ್ದೀನಿ. ಇವಾಗ ಕಾಲೇಜ್ ಬಿಡ್ತಾರೆ, ಇನ್ನೂ ಒಂದು ಸ್ವಲ್ಪ ಟೈಮ್ ಇದೆ, ಒಂದು ಹದಿನೈದು ನಿಮಿಷ ಇದೆ. ಸ್ವಲ್ಪ ಬೇಗನೆ ಬಂದ್ಬಿಟ್ಟೆ ಇವತ್ತು ಕರ್ಕೊಂಬರೋಕ್ಕೆ. ನೋಡಿ ಮಳೆ ಯಾವ ರೀತಿ ಬರ್ತಾ ಇದೆ, ಸಖತ್ತಾಗಿ ಮಳೆ ಬರ್ತಾಯಿತ್ತು. ವೆದರ್ ಕೂಡ ಅಷ್ಟೇ ಚೆನ್ನಾಗಿತ್ತು, ಸ್ವಲ್ಪ ಬಿಸಿಲು ಇತ್ತು, ಜೊತೆಗೆ ಮಳೆನೂ ಬರ್ತಾಯಿತ್ತು. ಅಷ್ಟು ಜೋರಾಗಿ ಏನು ಬರ್ತಾ ಇರಲಿಲ್ಲ, ಬಿಸಿಲು ಮಳೆ ಎರಡು ಇತ್ತು, ಚೆನ್ನಾಗಿತ್ತು. ಹಾಗೆ ಅದು ಒಂದು ವಿಡಿಯೋ ಮಾಡಿಕೊಂಡೆ. ನನ್ನ ಮಗಳ ಕಾಲೇಜಿದು ಈ ರೀತಿ ಎಷ್ಟು ಚೆನ್ನಾಗಿ ಎಲ್ಲ ಕಡೆ ಗ್ರೀನರಿ ಇದೆ ಕಾಲೇಜಲ್ಲಿ, ತುಂಬ ಚೆನ್ನಾಗಿದೆ. ಅಲ್ಲಿ ಹೋದರೆ ಈ ರೀತಿ ಎಲ್ಲ ಫುಲ್ಲು ಗಿಡ ಮರ ಎಲ್ಲ ಇದೆ, ಚೆನ್ನಾಗಿದೆ ನೋಡೋಕ್ಕೆ. ನೋಡಿ ಇಲ್ಲಿ ಒಂದು ಸ್ವಲ್ಪ ಚಿಕ್ಕದಾಗಿ ಗಾಡಿಗಳು ನಿಲ್ಸೋಕ್ಕೆ ಅಂತ ಹಾಕಿದ್ದಾರೆ. ಅಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ಕೊಂಡು ನಿಂತಿದ್ದೆ. ಆಮೇಲೆ ಮಳೆ ಬಂತಲ್ಲ, ಸರಿ ಚೆನ್ನಾಗಿತ್ತು ವೆದರು, ಮಳೆ ಬಿಸಿಲು ಎರಡೂ ಬರ್ತಾಯಿತ್ತಲ್ಲ, ಸರಿ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ಮಾಡಿಕೊಂಡೆ. ನೋಡಿ ಯಾವ ರೀತಿ ಇದೆ ನನ್ನ ಮಗಳ ಕಾಲೇಜ್ ಅಂತ ಕಮೆಂಟ್ ಮಾಡಿ ಹೇಳಿ. ಅಲ್ಲಿ ಎದುರುಗಡೆ ಕಾಣಿಸ್ತಾ ಇದೆ ನೋಡಿ ಬಿಲ್ಡಿಂಗು, ಸ್ವಲ್ಪ ತೋರಿಸಿದ್ದೀನಿ ನಾನು, ಪೂರ್ತಿ ತೋರಿಸಿಲ್ಲ. ಅದೇ ನನ್ನ ಮಗಳ ಕಾಲೇಜು. ಇದು ಗೇಟ್, ಈ ಕಡೆ ಗೇಟ್ ಇದೆ. ಗೇಟಿಂದ ಒಳಗಡೆ ಬಂದ ತಕ್ಷಣವೇ ಪಕ್ಕದಲ್ಲಿ ಪಾರ್ಕಿಂಗ್ ಇದೆ. ನಾನಿವಾಗ ಇಲ್ಲಿ ನಿಂತ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಪಾರ್ಕಿಂಗಲ್ಲಿ ಸ್ವಲ್ಪ ಶೀಟೆಲ್ಲ ಹಾಕಿದಾರಲ್ಲ, ಮಳೆಗೆ ಬರೋದಿಲ್ಲ. ಆಚೆ ನಿಂತ್ಕೊಂಡ್ರೆ ನೆಂದೋಗ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ನಿಂತ್ಕೊಂಡಿದ್ದೀನಿ. ನನ್ನ ಮಗಳನ್ನ ಕರ್ಕೊಂಡು ಹೋಗಿ ಬಂದಿದ್ದೆ. ಕೊಡೆ ಇದೆ, ಆದ್ರೂ ಆಚೆ ನಿಂತ್ಕೊಳ್ಳೋದು ಬೇಡ ಅಂತ ಒಳಗಡೆನೇ ನಿಂತ್ಕೊಂಡಿದ್ದೀನಿ. ನನ್ನ ಮಗಳನ್ನ ಬಿಟ್ಟರೆ ಇವಾಗ ಕರ್ಕೊಂಡೋಗ್ಬೇಕು ನೋಡಿ. ಇವಾಗ ಕಾಲೇಜ್ ಬಿಟ್ಟರು, ಇವಾಗ ಬರ್ತಾ ಇದ್ದಾಳೆ ನೋಡಿ. ಅಲ್ಲಿ ಬರ್ತಾ ಇದ್ದಾಳೆ ನೋಡಿ, ತಲೆಯಲ್ಲಿ ಟೊಪ್ಪಿ ಇಟ್ಕೊಂಡು ಬರ್ತಾ ಇದ್ದಾಳೆ ನೋಡಿ, ಅವಳೇ ನನ್ನ ಮಗಳು.
ಬೇಡ ಬೇಡ, ಮನೇಲಿ ನೋಡಿದ್ರೆ ಮಳೆ ಬರ್ತಾ ಇದೆ ಫ್ರೆಂಡ್ಸ್. ಏನಾದ್ರು ಬರ್ತಾಂ ಫ್ರೆಂಡ್ಸ್. ಅಯ್ಯೋ, ನಮ್ಮಪ್ಪ ಬಂದಿಲ್ಲ ಫ್ರೆಂಡ್ಸ್. ಶ್ರುತಿ, ಬಾಯ್. ಹೋಯ್ತಾನೆ.
ಸಖತ್ ಮಳೆ ಬಂತು ಗೊತ್ತಾ ಇವಾಗ? ಹ್ಞೂ ಹಾಂ ಹಾಂ ಸಖತ್ ಮಳೆ ಬಂತು ಇವಾಗ ಗೊತ್ತಾ?
ನಾವು ಲ್ಯಾಬಲ್ಲೇ ಇದ್ದೋ, ಕಾಣಿಸ್ತು. ಹ್ಞೂ ಗೊತ್ತು, ನಾವು ಲ್ಯಾಬಲ್ಲೇ ಕಿಟಕಿಯಲ್ಲಿ ಆಟ ಆಡ್ತಿದ್ದೋ.
ಹ್ಞೂ
ಅಯ್ಯೋ, ನಾನೊಂಥರ ಜೋಕಮ್ಮ.
ಯಾಕೆ?
ಡೂಪ್ಲಿಕೇಟ್ ಸ್ಕೆಲಿಟನ್ ಇಕ್ಕೋರ, ಅದನ್ನ ಹೋಗಿ ಬಾಯಿ ತೆಗೆಯೋದು.
ಹ್ಞೂ
ಆಯ್ ಹಿಂಗೆ ಬಾಯಿ ತೆಗೆದ್ಮೇಲೆ ಹಿಂಗೆ ಸ್ಪ್ರಿಂಗ್ ಇರ್ತೈತೆ ತಾನೆ ಡೂಪ್ಲಿಕೇಟ್ಗೆ, ಹಿಂಗೆ ತೆಗ್ದೆ.
ಹಾಂ
ಮ್ಯಾಮ್ ಹೋಗಿದ್ರು.
ಹ್ಞೂ
ನಾನು ನೋಡೋಣ ಹಿಂಗಿರ್ತೈತೆ ಅಂತ ಫಸ್ಟ್ ಅದಕ್ಕೆ ಶೇಕ್ ಹ್ಯಾಂಡ್ ಕೊಟ್ಟೆ ಹಿಂಗೆ ಆಯ್ ಅಂತ.
ಹಾಂ ಮಾ ಭಯ ಆಗ್ಲಿಲ್ವೇನೆ?
ಆಮೇಲೆ ಬಾಯ್ ಹಾಂ ಆಮೇಲೆ ಹಿಂಗೆ ಬಾಯಿ ತೆಗ್ದೆ. ನನ್ನ ಕೈನ ನಾನೇ ಬೇಕಂತ ಇಕ್ಕಿ ನೀನು ಕಚ್ತೀಯ ಅಂತ ಕಪ್ಪಳಕ್ಕೆ ಸಣ್ಣ ಅಂತ ಹೊಡೆದೆ ಅದಕ್ಕೆ.
ಹ್ಞೂ
ಮೂಳೆ
ಇರು ಇರು, ನಾಳೆಗೆ ಹೋಗು, ನಿಜ ಕಚ್ತದೆ.
ಸ್ಕೆಲಿಟನ್ ಡೂಪ್ಲಿಕೇಟ್ಸ್.
ನಾನು ಎಲ್ಲರೂ ಬಂದು ಎಲ್ಲ ಇವಳು ಬರಲೇ ಇಲ್ವಲ್ಲ ಈಚಕ್ಕೆ. ಇದು ದೂರಕ್ಕೆ ಹೆಲ್ಮೆಟ್ ಥರ ಕಾಣಿಸ್ತಿತ್ತು, ಯಾರೋ ಗಾಡಿ ಓಡಿಸೋರು ಹೆಲ್ಮೆಟ್ ಇಕ್ಕೊಂಬತ್ತವ್ರೆ ಅಂತ ನಿನ್ನೆ ನೋಡ್ತಾನೆ ಇದ್ದೀನಿ, ಯಾರು ಬರಲೇ ಇಲ್ಲ. ಆಮೇಲೆ ಎಲ್ಲರೂ ಬಂದರು, ಇವಳೆಲ್ಲ ಕಾಣಿಸ್ತಾನೆ ಇಲ್ಲ ಅಂತ. ಆಮೇಲೆ ನನಗೆ ಬೇರೆ ದೂರಕ್ಕೆ ಮೊದಲೇ ಕಾಣಲ್ವಾ, ಜೂಮ್ ಮಾಡಿ ನೋಡಿದೆ. ಆವಾಗ ನೀನೇ ಡ್ರೆಸ್ಸಿಂದ ಗೊತ್ತಾಯ್ತು, ಏನು ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಮಿಂಚ್ತಾವಳೆ ಮಿಣಕಿ ಥರ ಮನೆಯಲ್ಲಿ ನೂರೆಂಟು ಇಕ್ಕೊಂಡು ನೋಡಿ ನೋಡಿ. ತಗೋ ಹಿಡ್ಕೊ, ಕೈ ನೋವು ಬಂತು.
ಇವಾಗ ಹೋಗಿ ತಕ್ಷಣ ಸ್ವಲ್ಪ ತಿಂಡಿ
ಏನ್ನ
ಪುಳಿಯೋಗರೆ ಏನೋ ಸ್ವಲ್ಪ ಬ್ರೆ
ನನಗೆ
ಏ ಬ್ರೆಡ್ ಏನೋ ತಿಂತೀನಿ ತಗೋ.
ಅವನು ಮಡಗಿರ್ತಾನ ಪುಳಿಯೋಗ್ರೆನಾ?
ತಿಂದು ಸ್ವಲ್ಪ ಹೊತ್ತು ಪಾತ್ರೆ ತೊಳಿತೀನಿ. ತೊಳೆದೆ.
ಮಳೆ ಬತ್ತೈತೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಮಳೆ ಬಂತು ಇವಾಗ. ಈಗ ಸ್ವಲ್ಪ ಸಣ್ಣಗೆ ಬತ್ತೈತೆ. ಏನಕ್ಕೆ ಅವರೆಲ್ಲ ಹಂಗೆ ಕಿಸಿತಾ ಇದ್ರು,
ಕ್ಯಾಮ್ರಾ ಮುಂದೆ ಕಿಸಿಬೇಕು, ನಾವೇನು ಜೋಕ್ಸ್ ಮಾತಾ
ಹಿಂಗೆ ನೋ ಹಿಂಗನ್ನು ಅಂತಿದ್ದೆ.
ಕ್ಯಾಮ್ರಾ ಫೀಸ್ ಅನ್ನು ಅಂತ.
ಹ್ಞೂ ಅಪ್ಪ ಸಾಕಾಯ್ತು ಕಣೆ, ಕೈ ನೋವು ಬಂತು, ಸಾಕಾಗಿ ಮಾಡೋಣ.